Hi everyone, welcome back to our channel. ಇವತ್ತು ನಮ್ಮೂರಲ್ಲಿ ಯಾರೋ ರೆಡಿಮೇಡ್ ಮನೆ ತಂದು ಇಟ್ಟಿದ್ದಾರಂತೆ ಅವ್ರ ಹೊಲದಲ್ಲಿ. ಅದನ್ನ ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದು ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಹೇಗಿರುತ್ತೆ ನೋಡೋಣ ಬನ್ನಿ. ನಾನು ಹೆಂಗಿದ್ರೆ ನೋಡಕ್ ಹೋಗ್ತಿದ್ದೀನಿ ಅಲ್ವಾ, ಹಂಗೆ ವಿಡಿಯೋ ಮಾಡಿ ನಿಮಗೂ ಕೂಡ ಹೇಗಿರುತ್ತೆ ಅಂತ ಕ್ಯೂರಿಯಾಸಿಟಿ ನನಗಿದ್ದಂಗೆ ನಿಮಗೂ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ರೆಡಿಮೇಡ್ ಮನೆ ಅದು ಎಸ್ಪೆಷಲಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಿದ್ದೀನಿ. ಹೇಗಿರುತ್ತೆ ನೋಡೋಣ ಬನ್ನಿ. ನಮ್ಮ ಊರಲ್ಲಿ ಒಬ್ರು ಕಂಟೈನರ್ ತರ ರೆಡಿ ಮನೆ ಮಾಡಿಸಿದ್ದಾರೆ ಅಂತ ಅಂದ್ರು. ಅದಕ್ಕೆ ನೋಡಕ್ ಬಂದಿದೀವಿ. ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಕೆಳಗಡೆ ಈ ರೀತಿ ಪಿಲ್ಲರ್ ಹಾಕಿದ್ದಾರೆ. ಸ್ವಲ್ಪ 4 ಪಿಲ್ಲರ್ ಹಾಕಿ ಅದ್ರ ಮೇಲೆ ಇದು ಹೊಲದಲ್ಲಿ ಸುಮ್ಮನೆ ಏನಾದ್ರು ಐಟಮ್ಸ್ ಇಟ್ಕೊಳ್ಳೋಕೆ ಸ್ವಲ್ಪ ಫಾರ್ಮ್ ಹೌಸ್ ತರ ಇರೋದಕ್ಕೆ, ಬಂದ್ರೆ ಹೊಲದ ಹತ್ರ ಇರೋದಕ್ಕೆ ಅಂತ ಮಾಡಿದ್ದಾರೆ. ಚೆನ್ನಾಗಿದೆ, ಹೊಲದ ಹತ್ರ ಈ ರೀತಿ ಮಾಡ್ಕೋಬಹುದು ಬಜೆಟ್ ಫ್ರೆಂಡ್ಲಿಯಲ್ಲಿ. ಸೊ ಒಂದು ವಿಡಿಯೋ ಯಾಕೆ ಮಾಡಬಾರ್ದು ಅಂತ ಮಾಡೋಣ ಅಂತ ಬಂದಿದ್ದೀನಿ. ಒಳಗೆ ಹೇಗಿದೆ ಅಂತ ನೋಡೋಣ ಬನ್ನಿ. ಇದು ಆಲ್ರೆಡಿ 3 ಇಯರ್ಸ್ ಆಗಿದೆ. 3 ಇಯರ್ಸ್ ಆಗಿದೆ ಅಂತ ಇದು ಮಾಡಿಸಿ ರೆಡಿಮೇಡ್ ಮನೆ. ಬಟ್ ಇಲ್ಲೆಲ್ಲ ವರ್ಕರ್ಸ್ ಇರ್ತಾರೆ. ಸೊ ಮನೆ ಏನು ಅಷ್ಟು ನೀಟಾಗಿ ಇಟ್ಕೊಂಡಿಲ್ಲ. ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾವ ರೀತಿ ಬೇಕಿದ್ರು ಮಾಡ್ಕೊಡ್ತಾರಂತೆ. ನೋಡಿ, ಒಂದು ಚಿಕ್ಕದಾಗಿ ಕಿಚನ್ ಮಾಡ್ಕೊಂಡಿದ್ದಾರೆ ಹೊಲದ ಹತ್ರ. ಈ ರೀತಿ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಚಿಕ್ಕದಾಗಿ ಕಿಚನ್ ಮಾಡಿ ಇಲ್ಲಿ ಒಂದು ಚಿಕ್ಕ ಬೆಡ್ ಹಾಕೊಂಡಿದ್ದಾರೆ. ಬೆಡ್ ಹಾಕೊಂಡು ಈ ಕಡೆ ಇಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಲೈಟು ಮೋಸ್ಟ್ಲಿ ಇಲ್ಲ, ವೆಸ್ಟರ್ನ್ ಮಾಡಿದ್ದಾರೆ, ಲೈಟ್ ಇಲ್ಲ. ಸೊ ಇಲ್ಲಿ ವರ್ಕರ್ಸ್ ಇರ್ತಾರೆ. ಸೊ ಹಂಗಾಗಿ ಅವರು ಅಷ್ಟು ನೀಟಾಗಿ ಇಟ್ಕೊಂಡಿಲ್ಲ. ನಾನು ಹಾಗೆ ವಿಡಿಯೋ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ನೋಡಿ ಫ್ಯಾನ್ ನೋಡಿ ಯಾವ ರೀತಿ ಫ್ಯಾನ್ ಹಾಕಿದ್ದಾರೆ. ಈ ರೀತಿ ಆರಾಮ್ಸೆ ನಮ್ಮ ಜಮೀನಲ್ಲಿ ಈ ರೀತಿ ಒಂದು ಚಿಕ್ಕದಾಗಿ ಮನೆ ಕಟ್ಕೊಂಡ್ರೆ 1 BHK 2 BHKನೂ ಮಾಡ್ಕೊಡ್ತಾರಂತೆ. ಯಾವಾಗಾದ್ರೂ ಬಂದು ಜಮೀನಲ್ಲೇ ಸ್ಟೇ ಆಗ್ಬಿಟ್ಟು ಹೋಗ್ಬೋದು. ಇಲ್ಲಿ ಅಟ್ಯಾಚ್ ಬೇಕಿದ್ರು ಸಿಂಗಲ್ ಬೆಡ್ರೂಮ್ ಮಾಡ್ಕೊಡ್ತಾರೆ. ಬಟ್ ಇವರು ಸಪ್ರೇಟ್ ಎಂಟ್ರಿ ತಗೊಂಡಿದ್ದಾರೆ ಏನಾದರೂ ಐಟಮ್ಸ್ ಇಟ್ಕೊಳ್ಳೋಕ್ಕೆ ಅಂತ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ಮತ್ತೆ ಇದು ವಿಂಡೋಸ್ ನೋಡಿ, ಈ ರೀತಿ ಸ್ಲೈಡಿಂಗ್ ವಿಂಡೋಸ್ ಬರುತ್ತೆ ಈ ರೀತಿ. ಆ್ಯಕ್ಚುಲಿ ನನಗೆ ಆಲ್ರೆಡಿ ಬಂದು ಇದು 5:30 5:45 ಟೈಮಲ್ಲಿ ಈವ್ನಿಂಗ್ ನಾನು ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಬೆಳಕು ಕಮ್ಮಿ ಇದೆ. ಸೊ ಹಂಗಾಗಿ ಹಿಂಗೆ ಕಾಣಿಸ್ತಾ ಇದೆ. ಆಚೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ. ಹೊಲಗಳ ಹತ್ರ ಈ ರೀತಿ ಒಂದು ಬಜೆಟ್ ಫ್ರೆಂಡ್ಲಿಯಲ್ಲಿ ಮನೆ ಕಟ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ಒಂದೊಂದು ದಿನ ಇರೋದಕ್ಕೆ. ಆರಾಮ್ಸೆ ನಮ್ಮ ಹೊಲದಲ್ಲಿ ಬಂದು ಈ ರೀತಿ ನೋಡಿ, ಇಲ್ಲೆಲ್ಲ ಗಿಡಗಳು ಹಾಕಿದ್ದಾರೆ, ತರಕಾರಿ ಹಾಕಿದ್ದಾರೆ. ಈ ರೀತಿ ನಾವು ನಮ್ಮ ಹೊಲದಲ್ಲಿ ಹಾಕೊಂಡು ಸ್ಟೇ ಆಗೋದಕ್ಕೇನೋ ಈ ರೀತಿ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ.
ನೋಡಿ, ಇದು ಆಕ್ಚುಲಿ ಇದು ಈ ರೀತಿ ಸಪ್ರೇಟ್ ರೂಮ್ ಮಾಡ್ಕೊಂಡಿದ್ದಾರೆ ಇವರು ಸ್ಟೋರೇಜ್ಗೆ ಅಂತ. ಹೊಲದಲ್ಲಿ ಏನಾದ್ರು ಸಾಮಾನು ಎಲ್ಲ ಇರತ್ತಲ್ವಾ, ಇದು ಕೆಲಸ ಮಾಡ್ಸೋದಕ್ಕೆ ಆ ಸಾಮಾನುಗಳನ್ನ ಇಟ್ಟಿದ್ದಾರೆ. ಇಲ್ಲೂ ಫ್ಯಾನ್ ಹಾಕಿದ್ದಾರೆ, ಇಲ್ಲೂ ವಿಂಡೋಸ್ ಬಂದಿದೆ. ಸೇಮ್ ಯಾವ ರೀತಿ ಇರುತ್ತೋ ಇವಾಗ ಅಲ್ಲಿ ಯಾವ ರೀತಿ ಇದೆಯೋ ಇಲ್ಲೂ ಅದೇ ರೀತಿನೇ. ಕೆಳಗೆ ನೋಡಿ ಈ ರೀತಿ ವುಡ್ ಕೊಟ್ಟಿದ್ದಾರೆ. ಇದು ಎಲ್ಲ ಕಂಟೈನರ್ ಟೈಪು. ಇಲ್ಲಿ ಮಾತ್ರ ಇಲ್ಲಿ ವುಡನ್ ಶೀಟ್ಸ್ ಇದೆ. ಚೆನ್ನಾಗಿದೆ ಒಂಥರ ಔಟ್ಡೋರ್, ಮನೆ ಬಿಟ್ಟು ಆಚೆ ಬಂದು ಆರಾಮಾಗಿ ನೇಚರ್ ಮಧ್ಯೆ ಇರೋ ಥರ ಮಾಡ್ಕೋಬೋದು. ನೋಡಿ ನಮ್ಮ ಹಸ್ಬೆಂಡ್ ಅಲ್ಲೇನು ನೋಡ್ತಾ ಇದ್ದಾರೆ ಅಂತ. ಎಲ್ಲ ಥರ ಗಿಡನೂ ಹಾಕೊಂಡಿದ್ದಾರೆ. ಸೊ ಒಂದ್ಸರಿ ನೋಡಬೇಕು ಅನ್ನಿಸ್ತು. ನಮ್ಮೂರಲ್ಲಿ ಇವು ಫಸ್ಟ್ ಟೈಮ್ ಈ ಥರ ರೆಡಿಮೇಡ್ ಮನೆ ಕಟ್ಸಿದ್ದಾರೆ ಅಂತ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ತಿದ್ರಂತೆ. ನಾವು 3 ವರ್ಷ ಆದ್ಮೇಲೆ ಬಂದಿದ್ದೀವಿ, ನಮಗೆ ಇವಾಗ ಹೇಳಿದ್ರು. ಸೊ ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೋಡಿ ಈ ರೀತಿ ಇದೆ. ಸೊ ಹೆಂಗಿದ್ರು ಬಂದಿದ್ದೀವಲ್ಲ, ಹಾಗೇನೆ ಒಂದು ವಿಡಿಯೋ ಮಾಡಿಬಿಟ್ಟು ಇನ್ಫಾರ್ಮೇಶನ್ ಕೊಡೋಣ ಅಂತ. ನೋಡಿ ಇಲ್ಲೆಲ್ಲ ಈ ರೀತಿ ಮಾಡಿದ್ದಾರೆ. ಕೆಳಗಡೆ ಈ ರೀತಿ ಇರುತ್ತೆ, ಈ ರೀತಿ ಗ್ಯಾಪ್ ಇರುತ್ತೆ, ಅದ್ರ ಮೇಲೆ ಕೂರಿಸ್ತಾರೆ. ಈ ರೀತಿ ಕಂಟೈನರ್ ಟೈಪ್ ಬರುತ್ತೆ. ಇದು ಕಂಟೈನರ್ ಟೈಪ್ ನೋಡಿ ಈ ರೀತಿ ಬರುತ್ತೆ ಮನೆ. ಬ್ಯಾಕ್ ಸೈಡ್ ಎಲ್ಲ ನಿಮಗೆ ತೋರಿಸ್ತೀನಿ ಒಂದ್ಸರಿ. ಸೇಮ್ ನೋಡಿ ಈ ರೀತಿ. ಇದೇನೇನೋ ಕನೆಕ್ಷನ್ಸ್ ತಗೊಂಡಿದ್ದಾರೆ, ನನಗಷ್ಟು ಗೊತ್ತಿಲ್ಲ. ನೋಡಿ ಆರಾಮ್ಸೆ ಸೇಫ್ ಆಗಿರುತ್ತೆ. ಸೊ ಟೆಂಟ್ಗಳೆಲ್ಲ ಹಾಕೊಂಡಿರೋದಕ್ಕಿಂತ ನಮ್ಮ ಜಮೀನಲ್ಲಿ ಎಲ್ಲ ಕಡೆ ಈ ಥರ ಮಾಡ್ಸೋಕ್ಕಾಗಲ್ಲ. ಸೊ ಟೆಂಟ್ ಹಾಕೋದಕ್ಕಿಂತ ನಮ್ಮ ಜಮೀನಲ್ಲಿ ಈ ರೀತಿ ಒಂದು ಮನೆ ಮಾಡಿಸ್ಕೊಂಡ್ರೆ ನಾವು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ. ಇವರು ಹೂವಿನ ಗಿಡ ಏನೇನೋ ಬೆಳೆಸಿದ್ದಾರೆ, ಮತ್ತೆ ತರಕಾರಿ ಕೂಡ ಹಾಕಿದ್ದಾರೆ. ಏನೇನ್ ಹಾಕಿದ್ದಾರೆ ಅಂತ ಹೆಂಗಿದ್ರು ಬಂದಿದೀವಲ್ಲ ನೋಡ್ಕೊಂಡು ಹೋಗೋಣ ಅಂತ ನಾನು ನಿಮಗೂ ಕೂಡ ತೋರಿಸ್ತೀನಿ. ಪಪ್ಪಾಯ ಹಾಕಿದ್ದಾರೆ, ಮತ್ತೆ ದಾಸವಾಳ ಗಿಡಗಳು, ಇಲ್ಲೊಂದು ಇಲ್ಲೊಂದು ವೆರೈಟಿ.
ವಿಲೇಜಲ್ಲಿ ಎಲೆ.
ವಿಲೇಜಲ್ಲೇನದು ಹಣ್ಣಾಗ್ಬಿಟ್ಟೈತಲ್ಲ, ಕಿತ್ಕೊಂಡಿಲ್ಲ ಅಲ್ಲ,
ತೋಟ. ಹ್ಮ್.
ಕಿತ್ಕೊಂಡ್ರೆ ಇದಾಗತ್ತೆ ಅನ್ಸುತ್ತೆ. ಇದು ದಾಸವಾಳ, ತುಳಸಿ, ಪತ್ರೆಗೆ, ಮತ್ತೆ ಪಪ್ಪಾಯ ಗಿಡಗಳು, ಮತ್ತೆ ಕನಕಾಂಬ್ರ.
ತುಳಸಿ. ಕನಕಾಂಬ್ರ.
ಈ ರೀತಿ ಒಂದ್ ಚಿಕ್ಕದಾಗಿ ತೋಟದ ತರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ, ಹೊಲದ ಹತ್ರ.
ತುಳಸಿ ಸ್ಮೆಲ್.
ಗಮ್ ಅಂತಿದೆ ತರ ತುಳಸಿ ಎಷ್ಟು ಗಮ್ ಅಂತ ಇದೆ ಗೊತ್ತಾ.
ಯಾರು ನೋಡೇ ಇಲ್ಲ ನೋಡಿ.
ನೋಡಿ ನಾವ್ ಹೆಂಗಿದ್ರು ಬಂದಿದೀವಿ, ಇವ್ರು ಏನೇನ್ ಹಾಕಿದ್ದಾರೆ ಅಂತ ತೋರಿಸ್ತಾ ಇದೀವಿ. ನೋಡಿದ್ದಾರೆ ಬಿಟ್ಟಿದ್ದಾರೆ ಅಂತೆಲ್ಲ ಚೆನ್ನಾಗಿದೆ. ನಂಗೆ ಏನ್ ಗಿಡನೂ ಗೊತ್ತಿಲ್ಲ ನಂಗೆ.
ಇದೇನು ಗಿಡ? ಮತ್ತೆ ಹೇಳಿ.
ಇದು ದಾಸವಾಳ ಏನೋ ಹೂವಿಂದೆ ನೋಡು, ಹೂವ ಇದೆ, ಇದಾಗಿದೆ. ಇದು ಏನೋ ದಾಸವಾಳ. ಇದೇನ್ ಕಂದ, ಈಚಲು ಗಿಡನಾ?
ಖರ್ಜೂರ ಗಿಡ.
ಖರ್ಜೂರನ ಈಚಲನ?
ಖರ್ಜೂರ.
ಇದನ್ನೇನೋ ಅಂತಾರಲ್ಲ, ಇದೇನೋ ಪತ್ರೆ ಅಂತಾರಪ್ಪ ಇದನ್ನ.
ದೊಡ್ಡ ಪತ್ರೆ.
ಏ ಅಲ್ಲ, ಇದನ್ನೇನೋ ಸ್ಮೆಲ್ ಬರ್ತೈತಿ ಇದು.
ಗಮ್ ಅಂತಿದ್ದು.
ಹ್ಮ್.
ಏನೋ ನನಗೆ ಗೊತ್ತಿಲ್ಲ, ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟು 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 ತರಕಾರಿ ಹಾಕೋರಲ್ಲ, ಹೋಗೋಣ.
ಹ್ಮ್.
ಇದು ಅಗಸೆ ಗಿಡಗಳು ಇವೆಲ್ಲ.
ಅಕ್ಷೆ ಗಿಡ. ಹ್ಮ್.
ಕಬ್ಬು ಒಂಚೂರು ಹಾಕೊಂಡವ್ರೆ, ಅವ್ರಿಗೆ ತಿನ್ಕೊಳಕ್ಕೆ ಅನ್ಸುತ್ತೆ ಸ್ವಲ್ಪ ಸ್ವಲ್ಪ.
ಅವ್ರ ಆಶ್ರಮ ಕಟ್ಟೋದಕ್ಕೆ ಎಲ್ಲ ಹಾಕಂತಾರೆ. ನಮ್ಮೊಳಗೆ ಬದಿನ ಮೇಲೆ ನಡೆಯಕ್ಕೆ ಬರಲ್ಲ, ಸುಮ್ಕೆ ಬಂದವಳೆ ಗಾಯ್ಸ್.
ಹೋಯ್ತು ನನ್ನ ಕೈ.
ನಡೆಯ.
ಕೊಯ್ಕಂತಲ್ಲ.
ಏನಾಗಲ್ಲ, ನಡಿ ಗಾಯ್ಸ್.
ಅಯ್ಯ, ಏನೋ ಒಂದ್ ಮಾಡ್ಕೊಂತೀನಪ್ಪ ನಾ. ಎಷ್ಟು ಹುಷಾರಾಗಿ ಏನ್ ಮಾಡ್ಕೋಬಾರ್ದು ಅನ್ಕೊಂಡ್ರೆ ಹಂಗೆ ಮಾಡ್ಕೊಂತ ನಡಿ. ಛೇ ಛೇ. ನೋಡು, ಮೆಣಸಿನ ಗಿಡ, ಟೊಮೆಟೊ ಗಿಡ, ಮೆಣಸಿನ ಗಿಡ, ಇದು ಸೊಪ್ಪು.
ಹ್ಮ್. ಮೆಣಸಿನ ಗಿಡ ನೋಡಿ, ಎಲ್ಲ ಮೇಲೆ ನೋಡ ಮೆಣಸಿನ್ಕಾಯಿ.
ಮೇಲ್ ನೋಡ, ಆಕಾಶ್ ಮೆಣಸಿನ್ಕಾಯಿ, ಆಕಾಶ್ ಮೆಣಸಿನ್ಕಾಯಿ.
ಖಾರ ಜಾಸ್ತಿ ಇವು.
ಹ್ಮ್.
ಖಾರ ಜಾಸ್ತಿ.
ಆಕಾಶ್ ಮೆಣಸಿನ್ಕಾಯಿ ಖಾರ ಜಾಸ್ತಿ. ನನ್ ಕೈ ಕೊಯ್ಕೊಂತ ಅಲ್ಲಿ ನೋಡ್ಕೊಂಡ, ಚಾಕುನ ಕೊಯ್ದಂಗ ಆಗೋಯ್ತು.
ಹ್ಮ್.
ಇಲ್ಲಿ ನೋಡಿಲ್ಲಿ, ತೋರ್ಸಿ ನೋಡಿಲ್ಲಿ.
ಅಯ್ಯೋ.
ಚಾಕುನ ಕೊಯ್ದಂಗ ಆಗೋಯ್ತು ಅದು.
ಫೋನ್ ಮಾಡಿದೀನಿ, ಆಂಬುಲೆನ್ಸ್ ಬರುತ್ತಿರು.
ಥೂ.
ಹ್ಮ್.
ನೀನ್ ಬೈಕ್ ಹಾಕೊಂಡಿಲ್ಲ. ನೆಕ್ಸ್ಟು ನೆಕ್ಸ್ಟ್ ನೆಕ್ಸ್ಟ್ ಟೊಮೆಟೊ. ಅದೇ ಸೀಬೆ ಮರನೂ ಹಾಕಿದ್ದಂಗೆ ಅವ್ರೆ, ಅದು ತೋರ್ಸೋಣ. ಟೊಮೆಟೊ.
ಟೊಮೆಟೊ.
ಟೊಮೆಟೊ ಇದು ನಮ್ದಲ್ಲ, ಸೊ ನಾವೇನು ಕಿತ್ಕೊಂತ ಇಲ್ಲ, <laughs> ನಮ್ದಲ್ವಲ್ಲ.
ಬೇರೆ ಕುತ್ಕೊಂಡು ಹೊಡಿತಾರೆ ಅದರಲ್ಲಿ.
<laughs> ಇಲ್ಲ ಇಲ್ಲ ಕಂದ, ಸೀಬೆ ಸೀಬೆ ಗಿಡ.
ಸೀಬೆಣ್ಣೆ ಇಲ್ಲ.
ಬಿಟ್ಟಿಲ್ಲ, ಸೀಸನ್ ಇಲ್ಲ. ಮತ್ತೆ ದಾಳಿಂಬ್ರೆ, ದಾಳಿಂಬ್ರೆ ತೋಟ ತೋರ್ಸ್, ದಾಳಿಂಬ್ರೆ ಗಿಡ.
ದಾಳಂಬ್ರೆ. ನಮ್ಮ ಮನೆಗೆ ಐತೆ ಬರ್ರಿ.
ಅಲ್ಲ, ಗಿಡ ತೋರ್ಸಿ, ಏನೇನೆ ಹಾಕೋರೆ.
ನಮ್ಮ ಮನೆಗೆ ಇದೆ.
ಬಾಳೆಹಣ್ಣು ಗಿಡನೂ ಹಾಕೋರ್ ನೋಡ್, ಬಾಳೆಹಣ್ಣು.
ಹ್ಮ್, ಬಾಳೆಹಣ್ಣು ಗಿಡ.
ನೆಕ್ಸ್ಟ್ ಮೆಣಸಿನ್ಕಾಯಿ, ಅಲ್ಲಿ ಬದ್ನೆಕಾಯಿ ಹಾಕೋರಿ.
ಮೆಣಸಿನ್ಕಾಯಿ ಗಿಡ. ಹ್ಮ್.
ಆ ಕಡೆ ಬದ್ನೆಕಾಯಿ.
ಅದಕ್ಕೆ ಮೆಣಸಿನ್ಕಾಯಿ ಗಿಡ ನೋಡೋಣ, ದೊಡ್ಡ ದೊಡ್ಡ ಚೆನ್ನಾಗವೆ ಮೆಣಸು, ಬ್ಯಾಡಗಿ ಮೆಣಸಿನ್ಕಾಯಿ.
ನಿಂಗೆ ಈ ತರ ಪಾ ನಂಗೆ ಉರಿತೈತೆ. ಈ ತರ ಮೆಣಸಿನ್ಕಾಯಿ ನೋಡಿದ್ರೆ ಒಂಥರ ಟೆಂಪ್ಟ್ ಆಗ್ತೀಯ ಅಲ್ವಾ ನೀನು?
ಬೋಂಡ ಮಾಡಿಸ್ಬಿಡೋಣ.
ಹಾ ಹಾ ಹಾ, ಬೈತಾರ ಬಾ, ಹಂಗೆಲ್ಲ ಕಿತ್ಕೊಬಾರ್ದು.
ನಾನು ಮುಟ್ಟಲ್ಲ.
ಸುಮ್ಮನೆ ನೋಡು. ಅವ್ರು ಕಷ್ಟಪಟ್ಟು ಬೆಳೆದಿರೋದನ್ನ ನಾವು ವಿಡಿಯೋ ಮಾಡಕ್ ಬಂದಿದ್ವಿ, ಮಾಡ್ಕೊಂಡು ಹೋಗ್ಬಿಡ್ಬೇಕಷ್ಟೆ.
ಹ್ಮ್.
ಇಲ್ಲಿ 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 ಬದ್ನೆ ಗಿಡ, ಬದ್ನೆ ಗಿಡ ನೋಡ್ಕಂದ ತಗೊಂಬ ಹೋಗ್ ಕಾರ್ ಅಷ್ಟ್ರಲ್ಲಿ. ಬದ್ನೆ ಗಿಡ, ಬದ್ನೆಕಾಯಿ ಎಲ್ಲ ಬಿಟ್ಟಿರತ್ತೆ. ಅಂದ್ರೆ ಈಗ ಹೂವು ಜಾಸ್ತಿ ಇದೆ, ಚಿಕ್ಕ ಚಿಕ್ಕದಿರುತ್ತೆ ಅದ್ರೊಳಗೆ. ಈಗ ಅಲ್ಲಿ ನೀರ್ ಇಟ್ಟಿದ್ದಾರೆ ನೋಡಿ ತ್ಯಾವ, ಅದಕ್ಕೆ ನಾನು ಹೋಗ್ತಾ ಇಲ್ಲ. ನೋಡಿ ಗಾಯ್ಸ್, ನನ್ನ ಕೈ ಕುಯ್ಕೊಂಡ್ಬಿಡ್ತಿದೆ ಅಂತಾರೆ. ಇವಾಗ ಚಳಿಗಾಲ ಅಲ್ವಾ, ಸ್ವಲ್ಪ ಗಾಯನು ಜಾಸ್ತಿ ನೋವಾಗತ್ತೆ. ಚಾಕುನಲ್ಲಿ ಕುಯ್ಯಲ್ವಾ, ಆ ರೇಂಜಿಗೆ ಕುಯ್ತದು ಕಬ್ಬಿಂದು ಸಾಲೆ.
ಅಲ್ಲಿಂದ ಏನೇನೋ ಹೂವಿನ ಗಿಡಗಳು ಹಾಕಿದ್ದಾರೆ. ನನಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅದು ಕನುಗ್ಲುವ. ಈ ಒಂದು ಸ್ವಲ್ಪ ಸ್ಪೇಸಲ್ಲೇ ಇಷ್ಟೆಲ್ಲ ಗಿಡಗಳು ಹಾಕಿದ್ದಾರೆ, ಸಖತ್ತಾಗಿದೆ. ಮತ್ತೆ ಅಲ್ಲೊಂದು ಸಿಂಪಲ್ ಆಗಿ ರೆಡಿಮೇಡ್ ಮನೆ ಮಾಡ್ಕೊಂಡಿದ್ದಾರೆ. ನಾವು ಈ ರೀತಿ ಬೆಂಗಳೂರಿಂದ ಬಂದಾಗ ನಮ್ಮ ಹೊಲಗಳ ಹತ್ರ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ ಅನ್ನಿಸ್ತು ನನಗೆ. ನೋಡಿ, ಕಾರಲ್ಲಿ ಬಂದಿದ್ವಿ, ಬರ್ತಿದ್ದಾರೆ, ಈಗ ಹೊರಡ್ತೀವಿ. ಕತ್ಲಾಗ್ಬಿಟ್ಟಿದೆ, ಕತ್ಲಾಗುತ್ತೆ ಇನ್ನು ಸ್ವಲ್ಪ ಹೊತ್ತಿಗೆ. ಆಲ್ರೆಡಿ ಎಷ್ಟೊಂದು ಕತ್ಲಾಗ್ಬಿಟ್ಟಿದೆ, ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರ್ಬೋದು. ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you, bye.